ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು sagara ತಾಲೂಕಿನ ಯಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಸ ವಿಲೇವಾರಿ ಘಟಕವನ್ನು ಉದ್ಘಾಟನೆ ಮಾಡಿದರು. ಪ್ರತಿಯೊಬ್ಬರೂ ಸ್ವಚ್ಛತೆಗೆ ಹೆಚ್ಚಿನ ಗಮನ ನೀಡಬೇಕು. ಸ್ವಚ್ಛತೆಗೆ ಗ್ರಾಮಾಡಳಿತವನ್ನು ಕಾಯದೆ ತಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆಗೆ ಹೆಚ್ಚಿನ ಗಮನ ನೀಡಬೇಕು ಎಂದು ಹೇಳಿದರು. ಮಹಿಳಾ ಗ್ರಾಮ ಸಭೆ ಹಾಗೂ ಕಾನೂನು ಅರಿವು ಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರು, ಮಹಿಳೆಯರು ಅಡುಗೆ ಕೋಣೆಗೆ ಸೀಮಿತವಾಗದೆ ಅದರಿಂದ ಹೊರಬಂದಾಗ ಮಾತ್ರ ದೇಶದ ಆಗುಹೋಗುಗಳ ಬಗ್ಗೆ ತಿಳಿದುಕೊಳ್ಳಲು ಹಾಗೂ ಮಹಿಳಾ ಸಬಲೀಕರಣ ಸಾಧ್ಯವಾಗುತ್ತದೆ. ಗ್ರಾಮ ಸಭೆಗೆ ಬರುವುದರಿಂದ ಸರ್ಕಾರದಿಂದ ಸಿಗುವ ಅನುದಾನ ಸವಲತ್ತುಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ಇಲ್ಲವಾದಲ್ಲಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳಿಂದ ವಂಚಿತರಾಗುತ್ತೀರಿ ಎಂದು ಸಲಹೆ ನೀಡಿದರು.
ಇವತ್ತಿನ ಸಭೆ ನಮ್ಮ ಮಹಿಳಾ ಗ್ರಾಮ ಸಭೆ ಮತ್ತು ಕಾನೂನು ಸಲಹೆ ಎಂತ ಒಳ್ಳೆಯ ಕೆಲಸ ನೋಡಿ. ನೀವು ಗ್ರಾಮ ಸಭೆ ಕರೆದ್ರೆ ಬರೀ ಗಂಡಸರು ಮಾತ್ರ ಬರ್ತಿದ್ರು ಮುಂಚೆ. ನೀವು ಯಾರು ಒಬ್ರಿಬ್ರು ಬರೋದು ಏನು ಕೇಳ್ತಾ ಇಲ್ಲ, ಯಾರೋ ಹೋಗಿದಾರ ಬಿಡ್ರಿ ಅಂತ ಕೂತಿರ್ತಾರೆ. ಹಾಗಲ್ಲ, ಮಹಿಳೆಯ ಸಬಲೀಕರಣ ಆಗ್ಬೇಕಾದ್ರೆ ಮಹಿಳೆಯರು ಮುಂದಿನ ದಿನದಲ್ಲಿ ತಮ್ಮ ರಾಜಕೀಯವನ್ನು ಮಾಡಬೇಕು. ಪಂಚಾಯತಿಯಲ್ಲಿ ಇವತ್ತು ನಿಮಗೆ ಐವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದೀವಿ, ತಾಲೂಕ್ ಪಂಚಾಯತಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಇದೆ, ಜಿಲ್ಲಾ ಪಂಚಾಯತಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಇದೆ, ನಮ್ಗಿಂತ ಒಂದು ಪರ್ಸೆಂಟ್ ನಿಮಗೆ ಜಾಸ್ತಿ ಇದೆ. ಅಂದ್ರೆ ಮಹಿಳೆಯರ ಈ ದೇಶದ ಸಮಾನತೆಯನ್ನು ಕಂಡಿದ್ದೀರಿ ನೀವು. ಇವತ್ತು ಮಹಿಳೆಯರಿಗೆ ಗಂಡಸರು ಹೆಂಗಸರು ಅನ್ನೋ ಏನು ಭೇದವಿಲ್ಲ, ಸಮಾನತೆ ನಿಮ್ಗೆ ಎಲ್ರಿಗೂ ಕೊಟ್ಟಿದ್ದೀವಿ ದೇಶದಲ್ಲಿ ನಿಮಗೆ ಇವತ್ತು ಬದುಕಲಿಕ್ಕೆ. ಅಂತ ಒಂದು ಮಹಿಳೆಯರು ಕೇವಲ ನಾಲ್ಕು ಗೋಡೆಯ ಮಧ್ಯೆ ಅಡಿಗೆ ಕೋಣೆಯಲ್ಲಿ ಸೀಮಿತರಾಗೋದಲ್ಲ, ಅಡಿಗೆ ಕೋಣೆಗೆ ಸೀಮಿತರವಾಗಿ ಯಜಮಾನರಿಗೂ ಮನೆಯವರೇ ಇವರಿಗೆ ಮಕ್ಕಳಿಗೆ ಊಟ ಹಾಕೋದು ಅಡುಗೆ ಬಡಿಸೋದು ಒಂದೇ ಅಲ್ಲ, ಆ ಅಡಿಗೆ ಕೋಣೆಯಿಂದ ಈಚೆಗೆ ಬರಬೇಕು. ಈ ಈಚೆಗೆ ಬಂದಾಗ ಗೊತ್ತಾಗೋದು ಇದೆ ಇವತ್ತಿನ ಪ್ರಪಂಚ. ಈಚೆಗೆ ಬಂದಾಗ ಗೊತ್ತಾಗುತ್ತೆ ಏನೇನಿದೆ ಅನ್ನೋದು. ಹಾಗೆ ಇವತ್ತು ಗ್ರಾಮ ಸಭೆ ಮಾಡಿದ್ದು ಮಹಿಳೆಯರಿಗೋಸ್ಕರನೇ. ಇಲ್ಲಿ ಏನಾಗಿದೆ ಮಹಿಳೆಯರು ನೀವು ತಿಳ್ಕೋಬೇಕು, ಗ್ರಾಮ ಸಭೆ ಬಂದ್ರೆ ಪಂಚಾಯತ್ಗೆ ಬರುವಂತ ಇನ್ನು ಏನೇನು ಅನುದಾನ ಬರುತ್ತೆ ಅವೆಲ್ಲವೂ ನಿಮಗೆ ಮಾಹಿತಿ ಕೊಡ್ತಾರೆ. ಮನೆ ಬಂದಿದ್ಯಾ, ಅಥವಾ ನಿಮ್ಮ ಸಂಘಕ್ಕೆ ದುಡ್ಡು ಬಂದಿದ್ಯಾ, ಇನ್ನೊಂದು ಬಂದಿದ್ಯಾ, ಏನ್ ಬಂದಿದೆ, ಮನೆಗಳ ಅಥವಾ ಪಂಚಾಯತಿ ಸಿಗುವಂತ ಮೂಲ ಸೌಕರ್ಯಗಳನ್ನ ಪಡೆಯಲಿಕ್ಕೆ ತಿಳ್ಕೊಳ್ಳೋಕೆ ನಿಮ್ಗೆ ಅವಕಾಶ ಸಿಗುತ್ತೆ ಇವತ್ತು. ಅದೆಲ್ಲವನ್ನು ತಿಳ್ಕೊಬೇಕು ನೀವು. ಕೇವಲ ಯಜಮಾನರು ಕಳಿಸ್ಬಿಟ್ಟು ನೀವು ಮನೆ ಕುತ್ಕೊಂಡ್ಬಿಟ್ರೆ ನಿಮ್ಗೆ ಏನು ಮಾಹಿತಿ ಬರೋದಿಲ್ಲ. ಅದನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಮಹಿಳೆಯರು ಇವತ್ತು ಸಬಲೀಕರಣ ಮಾಡಕ್ಕೆ ಈಗಾಗಲೇ ಸಂಘಟನೆ ಏನ್ ಮಾಡಿದ್ರೆ ನಿಮ್ದು ಮಹಿಳಾ ಘಟಕಗಳೆಲ್ಲ ಮಾಡ್ಕೊಂಡಿದ್ದೀರಿ, ಅದಕ್ಕೆ ಇವತ್ತು ದುಡ್ಡು ಕೊಟ್ಟಿದ್ದಾರಲ್ಲ, ಅದೇ ಯಾಕಂದ್ರೆ ನಿಮ್ಮ ಹಕ್ಕುಗಳು ಅದನ್ನ ಪಡ್ಕೊಳ್ಳೋದು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದಕ್ಕೆ ಈ ಗ್ರಾಮ ಸಭೆ ಬಹಳ ಪ್ರಮುಖವಾದಂತ ಘಟ್ಟ. ಗ್ರಾಮ ಸಭೆಗೆ ಬಂದ್ರೆ ಬಹಳ ಜನ ನೋಡ್ತೀರಿ, ಕೆಲವರಿಗೆ ಮನೆ ಬಂದಿದೆ ಗೊತ್ತಿರಲ್ಲ, ಮನೆ ಬಂದಿದೆ ಗೊತ್ತಿಲ್ಲ, ಆಮೇಲೆ ಬರ್ತಾರೆ, ಸರ್ ನಂಗೊಂದು ಮನೆ ಬೇಕು ಅಂತ ಬರ್ತಾರೆ. ಆ ಮನೆ ಅಷ್ಟರೊಳಗೆ ಮುಗ್ದೋಗಿರುತ್ತೆ. ಯಾಕಂದ್ರೆ ಇವ್ರು ಗ್ರಾಮ ಸಭೆಗೆ ಹೋಗಲ್ಲ.
ನೀವು ಗ್ರಾಮ ಸಭೆಗೆ ಹೋಗಿ ಮನೆ ಬಂದಿದ್ದು ಎಲ್ಲ ಕೇಳಕ್ ಅವಕಾಶ ಸಿಗುತ್ತೆ, ಅಥವಾ ಇನ್ನೇನಾದ್ರು ಅನುದಾನ ಬಂದಿದ್ದು ಕೇಳಕ್ ಅವಕಾಶ ಇದೆ, ನಿಮ್ಮೂರಿನ ಸಮಸ್ಯೆಗಳಿದ್ರೆ ಇದ್ರ ಏನಾದ್ರು ತಗೊಳಕ್ ಅವಕಾಶ ಇರುತ್ತೆ. ಇದು ಗ್ರಾಮ ಸಭೆ ಬಹಳ ಪ್ರಮುಖವಾದ ಘಟ್ಟ. ಈ ತರ ಮಹಿಳೆಯರು ಸೇರ್ಬೇಕು, ಆ ಮಹಿಳೆಯರಿಗೆ ಗ್ರಾಮ ಸಭೆ ಮಾಡ್ಬೇಕಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡಿರೋದು. ಇವತ್ತು ನೋಡಿ, ಒಂದು ಒಂದೊಂದೇ ಅಲ್ಲ, ನಾವು ಇವತ್ತು ಇಡೀ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ್ಯಾವ್ದು ಸೊಸೈಟಿಗಳು ಇರ್ಲಿಲ್ಲ ನೋಡಿ. ಹಿಂದೆಲ್ಲ ಸೊಸೈಟಿ ಪಂಚಾಯತ್ ವ್ಯಾಪ್ತಿ ಇರ್ಲಿಲ್ಲ. ಇವತ್ತು ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಒಂದು ಪ್ರತಿ ಒಂದು ಪಂಚಾಯತ್ಗೆ ಒಂದು ಸೊಸೈಟಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಬಹಳ ಜನ ಅರ್ಜಿ ಹಾಕಿ ಇವತ್ತು ಸೊಸೈಟಿ ಮಾಡುವಂತ ಅವಕಾಶಗಳು ಕೂಡ ಸಹ ಸಿಗ್ತವು. ಹಾಗೆ ಇವತ್ತು ಎನ್ ಆರ್ I ಜಿಯಲ್ಲಿ ಇವತ್ತು ಬಹಳ ಜನ ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಇವತ್ತು ಕೆಲಸ ಮಾಡುವಂತ ಬಹಳ ಜನ ಇದ್ದಾರೆ. ಆದ್ರೆ ಏನಾಗಿದೆ ಇವತ್ತು, ಇವತ್ತು ಕೇಂದ್ರದ ಹಣ ಇವತ್ತು ನಮಗೆ ಬರ್ತಾ ಇಲ್ಲ. ಕೇಂದ್ರದ ಎನ್ ಆರ್ I G ಹಣ ಬಂದ್ಬಿಟ್ರೆ ನಮ್ಮ ಮಹಿಳೆಯರಿಗೆ ಮತ್ತು ಇವತ್ತು ಜನರಿಗೆ ಕೂಲಿಯ ಹೆಚ್ಚು ಆದಷ್ಟು ಹೆಚ್ಚು ಬರ್ತದೆ ಮತ್ತು ಅವರ ಮನೆಗೆ ತೋಟದ ಕೆಲಸ ಇನ್ನೊಂದು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ರಾಜ್ಯ ಸರ್ಕಾರದ ಕೊಡುವಂತ ಯೋಜನೆಯಲ್ಲಿ ಮಾತ್ರ ಇವತ್ತು ನಮಗೆ ಕೊಡ್ಲಿಕ್ಕೆ ಅವಕಾಶ ಆಗಿದೆ. ಕೇಂದ್ರದ ಹಣ ಬಂದ್ರೆ ಇನ್ನೂ ಹೆಚ್ಚು ಅನುದಾನ ಕೊಡ್ಲಿಕ್ಕೆ ಅವಕಾಶ ಇದೆ. ಇವೆಲ್ಲ ಮಾಡುವಂತ ಕೆಲಸ ನಾವು ಮಾಡಬೇಕು, ನೀವೆಲ್ಲ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶ ಈ ಗ್ರಾಮ ಸಭೆಯಲ್ಲಿ ಇರುತ್ತೆ. ಅದನ್ನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶ ಮಾಡಿದ್ದಾರೆ. ಖುಷಿ ಆಯ್ತು ಎಲ್ಲರೂ ಬಂದಿದ್ದೀವಿ. ಇದಕ್ಕೆ ಮೊನ್ನೆ ಕೊಟ್ಟಿದ್ದೀವಿ, ನಾಲ್ಕೈದು ಮೀನುಮರಿ ಕೆರೆಗಳು ಕೊಟ್ಟಿದ್ದೀವಿ. ಆಮೇಲೆ ಫ್ಯಾಕ್ಟ್ರಿ, ಸಣ್ಣ ಸಣ್ಣ ಫ್ಯಾಕ್ಟ್ರಿ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಎಲ್ಲವನ್ನೂ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಆಮೇಲೆ ನಿಮಗೆ ಸ್ತ್ರೀಶಕ್ತಿ ಸಂಘಕ್ಕೆ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ, ಬರೀ ಮೂರು ಪರ್ಸೆಂಟ್ ನಿಮಗೆ ಬಡ್ಡಿ ಸಿಗೋದು. ಬೇರೆ ಬ್ಯಾಂಕಿಗೆ ಹೋದ್ರೆ ಒಂಬತ್ತು ಪರ್ಸೆಂಟ್. ಆದ್ರೆ ಯಾರು ದುಡ್ಡು ತಗೊಳ್ಳೋದೇ ಇಲ್ಲ. ಸಂಘದವರು ಈ ಧರ್ಮಸ್ಥಳ ಸಂಘ ಬಂದ್ಮೇಲೆ ಎಲ್ಲ ಸುಮ್ಮನೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಇದರಲ್ಲಿ ಸ್ವಲ್ಪ ಜಾಸ್ತಿ ಹಣ ಕ್ರೋಢೀಕರಣ ಮಾಡ್ಕೊಂಡು ಸಾಲ ಸಿಗುತ್ತೆ, ಇನ್ನೊಂದು ಸಿಗುತ್ತೆ, ಅದರಲ್ಲೇ ಇದು ಮಾಡೋ ದುಡ್ಡು ಬಿಟ್ಟು ಕ್ಲಿಯರ್ ಮಾಡೋ ಒಂದು ಮಟ್ಟಿಗೆ ನೀವು ಬಂದ್ಬಿಟ್ಟಿದೆ. ಒಟ್ಟೆ ಒಳ್ಳೇದು. ಆದ್ರೆ ನಮ್ಮ ಹೆಣ್ಮಕ್ಳು ಇವತ್ತು ಶಕ್ತಿಯುತವಾಗಿದ್ದಾರೆ. ಇವತ್ತು ಯಾವ ಧರ್ಮಸ್ಥಳ ಸಂಘ ಇರ್ಬೋದು ಅಥವಾ ನಮ್ಮ ಮಹಿಳಾ ಸಹಕಾರ ಸಂಘ ಇರ್ಬೋದು, ಸ್ತ್ರೀಶಕ್ತಿ ಸಂಘ ಇರ್ಬೋದು, ಇವೆಲ್ಲ ಬಂದ ಮೇಲೆ ಮಹಿಳೆಯರು ಸಬಲೀಕರಣ ಆಗಿದ್ದಾರೆ. ಇವತ್ತು ಏನಾದ್ರೂ ಒಂದಿಷ್ಟು ದುಡ್ಡು ಮಕ್ಕಳಿಗೆ ವಿದ್ಯಾಭ್ಯಾಸ, ಶಾಲೆ ಕಳಿಸ್ಲಿಕ್ಕೆ, ಮನೆ ಕಟ್ಟಕ್ಕೆ, ಮದುವೆ ಮಾಡಕ್ಕೆ ದುಡ್ಡು ಇಡ್ತಾರೆ ಅಂದ್ರೆ ನಮ್ಮ ಅಕ್ಕ ತಂಗಿದಿರಿಗೆ ಮಾತ್ರ ಸಾಧ್ಯ ಆಗಿತ್ತು. ಇವತ್ತು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವತ್ತು ಅಷ್ಟು ಖುಷಿ ಆಗುತ್ತೆ. ಒಂದಿಷ್ಟು ಬಂಗಾರನೂ ಮಾಡ್ಕೊಂಡಿದ್ದಾರೆ ಈಗೆಲ್ಲ, ಸ್ವಲ್ಪ ಕೂಡಿಟ್ಟು ಬಂಗಾರ ಮಾಡೋದು. ಆಮೇಲೆ ಜಾತ್ರೆ ಗೀತ್ರೆ ಬಂದ್ರೆ ಒಳ್ಳೆ ಆರಾಮ ಜಾತ್ರೆ ಮಾಡ್ತಾರೆ ಇವಾಗೆಲ್ಲ. ಅಂದ್ರೆ ಆ ತರ ಶಕ್ತಿ ಬಂದಿದೆ. ಒಂದು ಕಾಲದಲ್ಲಿ ಇತ್ತು, ನಿಮಗೆ ಗೊತ್ತಿರ್ಬೋದು ಎಷ್ಟು ಕಷ್ಟ ಆಯ್ತು ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ. ಅಂತ ಒಂದು ಕಷ್ಟವನ್ನ ಎದುರಿಸಿ ಇವತ್ತು ಧೈರ್ಯವಂತರಾಗಿ ನಿಂತಿದ್ರೆ ಅಂದ್ರೆ ನಮ್ಮ ಅಕ್ಕ ತಂಗಿಯರಿಗೆ ಮಾತ್ರ ಸಾಧ್ಯ ಆಗಿದೆ ಇವತ್ತು. ಅದಕ್ಕೋಸ್ಕರ ನಾವಿವತ್ತು ಗ್ಯಾರಂಟಿ ಯೋಜನೆಗಳನ್ನ ಐದು ಜಾರಿ ಮಾಡಿದ್ದೀವಿ. ಇವತ್ತು ಗ್ಯಾರಂಟಿ ಐದು ಯೋಜನೆ ಬಹುಶಃ ನಿಮಗೆ ಗೊತ್ತಿರ್ಬೋದು. ಒಂದು ಮನೆಗೆ ಎರಡ್ ಸಾವಿರ ರೂಪಾಯಿ ಬಂದ್ರೆ ಅಂತ ಇದಾಗೋದಿಲ್ಲ. ಆ ಎರಡ್ ಸಾವಿರ ರೂಪಾಯಿ ಬಹಳಷ್ಟು ಜನ ಕುಟುಂಬದಲ್ಲಿ ಹಿಂದೆ ಗ್ಯಾಸ್ ಅನ್ನ ಮನೆಯಲ್ಲಿ ತರ್ತಾ ಇರಲಿಲ್ಲ. ಒಂದ್ ಸಾವಿರದ ನೂರು ರೂಪಾಯಿ ಆದಾಗ ಮನೇಲಿ ಇಟ್ಕೊಂಡ್ಬಿಟ್ಟಿದ್ರು ಪಾಪ. ಮತ್ತೆ ಒಲೆ ಹಚ್ಚಕ್ ಶುರು ಮಾಡಿದ್ರು. ಈಗ ಎರಡ್ ಸಾವಿರ ರೂಪಾಯಿ ಬಂದ್ರೆ ಒಂದ್ ಸಾವಿರ ಒಂದು ಒಂದ್ ಸಾವಿರ ರೂಪಾಯಿ ಗ್ಯಾಸಿಗೆ ಹೋದ್ರೆ ಒಂದ್ ಸಾವಿರ ರೂಪಾಯಿ ಉಳಿತಾರೆ. ಅದನ್ನು ಮಾಡ್ಬೋದು. ಹತ್ತು ಕೆಜಿ ಅಕ್ಕಿ ಸಾಮಾನ್ಯ ಬಡ ಒಬ್ಬ ಕುಟುಂಬಕ್ಕೆ ದಿನನಿತ್ಯ ಊಟ ಮಾಡ್ಲಿಕ್ಕೆ ಏನು ತೊಂದರೆ ಇರುವುದಿಲ್ಲ. ಯಾಕೆ ಹೇಳ್ತೇನೆ ಅಂದ್ರೆ ಇವೆಲ್ಲ ಬೇಕು. ಆಮೇಲೆ ಮಹಿಳೆಯರು ನೋಡಿ, ಇವತ್ತು ಎಷ್ಟು ಜನ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ ಅಂದ್ರೆ, ಒಂದು ಬಸ್ ಬಂದ್ರೆ ಅದ್ರ ಐವತ್ತು ಜನ ಇದ್ರೆ ನಲವತ್ತೈದು ಜನ ಮಹಿಳೆಯರು ಇರ್ತಾರೆ. ಕಾರಣ ಅದು ಫ್ರೀ ಇದೆ ಅವರಿಗೆ, ನಿಮ್ಗೆ ಹಕ್ಕಿದೆ, ಅದು ಹೋಗ್ಬೇಕು. ಇವತ್ತು ಇವತ್ತು ಬಹಳ ಜನ ನೋಡಿ, ಎಷ್ಟು ಹೆಣ್ಮಕ್ಳು ಬಸ್ಸಿಂದ ಇವತ್ತು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಅವ್ರು ಗುಂಪು ಗುಂಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅರೆಲ್ಲ ಸೇರಿ ಹೋಗ್ಬೇಕು, ನಿಮ್ಗಾಗೆ ಬಿಟ್ಟಿರೋದು. ಇದೇನು ಸಾಮಾನ್ಯ ವಿಚಾರ ಅಲ್ಲ. ನಮ್ಮ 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 ತಾಲೂಕಿನಲ್ಲಿ ಎಷ್ಟೋ ಕೋಟಿ ಜನ ಇವತ್ತು ಹೆಣ್ಣು ಮಕ್ಕಳು ಓಡಾಡಿದ್ದಾರೆ. ಅದು ನಮಗೆ ಹೆಮ್ಮೆ ಆಯ್ತು. ಮೊನ್ನೆ ಒಂದು ಹೇಳಿದ್ನಲ್ಲ, ಒಂದು ಹೆಣ್ಮಗಳು ಪದ್ನಾಲ್ಕು ಹೋಗಿ ಮೀನ್ ತರ್ತಾಳ. ನಾನು ಯಾಕೆ ಕಾನೂನು ಸಲಹೆ, ಇವತ್ತು ಕಾನೂನು ಸಲಹೆ ಇವತ್ತು ತಿಳ್ಕೊಳ್ಬೇಕು ನೀವು ಹೆಣ್ಮಕ್ಳು. ನಿಮ್ಗೆ ಏನು ಕಾನೂನಿನ ಬಗ್ಗೆ ಅರಿವಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಕ್ ಹೆದರ್ತೀರಿ. ಇನ್ನೊಂದು ಕೆಲವು ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೆದರ್ತೀರಿ? ಏನ್ ಹೆದರುವಂಥದ್ದಿಲ್ಲ. ನಿಮ್ಮ ಕಾನೂನಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ಅಲ್ಲೊಂದು ಕೇಸ್ ಕೊಡಕ್ಕೆ ಅವಕಾಶ ಇದೆ. ಲಾಯರ್ ಹತ್ರ ಏನು ಕೇಸಲ್ಲಿ ಏನ್ ಮಾಡ್ಬೋದು ಅಂತ ತಿಳ್ಕೊಳಕ್ ಇದ್ರಲ್ಲಿ ಅವಕಾಶ ಇದೆ. ಇವತ್ತಿನ ಡೋರಿ ಕೇಸಲ್ಲಿ ಇವತ್ತು ಬಹಳ ಜನ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತದೆ. ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಆ ತೊಂದರೆ ಅನುಭವಿಸಿ ನೇಣು ಹಾಕೊಳ್ತಾರೆ. ಇವೆಲ್ಲ ತಪ್ಪಿಸ್ಬೇಕಾದ್ರೆ ನೀವು ಕಾನೂನೆಲ್ಲ ತಿಳ್ಕೊಳ್ಬೇಕು. ಕಾನೂನಲ್ಲಿ ಕಠಿಣ ಶಿಕ್ಷೆ ಇದೆ. ಇವತ್ತು ಬಾಲ್ಯ ವಿವಾಹ ಮಾಡಿ ಇವತ್ತೇನು ಹದಿನೆಂಟು ವರ್ಷದ ಒಳಗಡೆ ಹೆಣ್ಣು ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಿದ್ರೆ ನಿಮ್ಮ ನಿಮ್ಮ ಅಪ್ಪ ಅಮ್ಮ ಎಲ್ಲ ಜೈಲಿಗೆ ಹೋಗ್ತೀರಿ ನೀವೆಲ್ಲ. ಅಂತ ಕಾನೂನು ಇವತ್ತು ನೀವು ತಂದಿದ್ದಾರೆ. ಇವತ್ತು ಕಾನೂನು ಸುಮ್ಮನೆ ಇಲ್ಲ. ಇವತ್ತು ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತ ಕಾನೂನನ್ನ ನೀವು ತಿಳ್ಕೊಳ್ಬೇಕು. ನಡೆಯಲಿ ದೇಶ ಅತ್ಯಂತ ಹೊಸ ಸಂಚಲನ ಮೂಡಿಸಿದ್ರು. ಭಾರತದಲ್ಲಿ ನಮ್ಮ ಸ್ವಚ್ಛ ಭಾರತ ಕಮ್ಮಿ ಇತ್ತು. ಪೇಟೆಯಲ್ಲಿ ಮಾತ್ರ ಮನೆ ಮನೆ ಹೋಗಿ ಕ್ಲೀನ್ ಮಾಡುವಂಥದ್ದು, ಸ್ವಚ್ಛ ಏನು ಆ ಗಲೀಜನ್ನು ಇದು ಮಾಡಿ ಏನು ಮನೆ ಮನೆ ಹೋಗಿ ಕಸ ವಿಲೇವಾರಿ ಮಾಡ್ತಿದ್ರು. ಇವತ್ತು ಹಳ್ಳಿ ಭಾಗದಲ್ಲೂ ಸಹ ಮಾಡಬೇಕು ಅನ್ನೋದನ್ನ ಘಟಕಗಳ ಇವತ್ತು ಉದ್ಘಾಟನೆ ಆಗಿದೆ. ನಾವು ಬಹಳಷ್ಟು ಜನ ನಮ್ಮ ಮಹಿಳೆಯರಿಗೆ ಇವತ್ತು ನೆನ್ಪಿಟ್ಕೋಬೇಕು, ಯಾಕೆ ಸ್ವಚ್ಛತೆ ಮಾಡ್ಬೇಕಂತ ಹೇಳಿದ್ರೆ, ಮೊನ್ನೆ ನೋಡಿರ್ಬೋದು, ಇತ್ತೀಚಿನ ಒಂದು ವರ್ಷದ ಹಿಂದೆ ಹಳ್ಳಿ ಭಾಗದಲ್ಲಿ ಡೆಂಗಿ ಜ್ವರ ಪ್ರತಿ ಒಂದು ಪಂಚಾಯತ್ಗೆ ಬಂದ್ಬಿಡ್ತು. ಸುಮಾರು ಒಂದು ಒಬ್ಬ ಒಂದೊಂದು ಪಂಚಾಯತ್ಗೆ ಇಪ್ಪತ್ತೈದು ಮೂವತ್ತು ಜನ ಡೆಂಗಿ ಜ್ವರದಲ್ಲಿ ಅಡ್ಮಿಟ್ ಆಗ್ಬಿಟ್ರು. ಅದರಲ್ಲಿ ಎರಡು ಮೂರು ಜನ ಸತ್ತೋಗ್ಬಿಟ್ರು. ಅಂದ್ರೆ ನಿಮ್ಮನೆಯ ಸ್ವಚ್ಛತೆಯಲ್ಲಿ ನೀವು ಸಹ ಭಾಗಿಯಾಗಿರ್ಬೇಕು. ಗ್ರಾಮ ಪಂಚಾಯತಿಯರೇ ಬರ್ತಾರೆ, ಅವರೇ ಮಾಡ್ತಾರೆ ಅನ್ನೋದಲ್ಲ. ಸ್ವಚ್ಛ ಗಲೀಜಿರುವಂತ ಯಾವುದೇ ಅಲ್ಲಿ ಚರಂಡಿ ಇದ್ರೆ ನೀವು ಸ್ವಚ್ಛ ಮಾಡಿ ಅವಾಗ ಅವಾಗ ಸ್ವಲ್ಪ ಔಷಧಿಗಳನ್ನು ಹೊಡಿತಾ ಇರ್ಬೇಕು. ಯಾಕಂದ್ರೆ ಇನ್ನು ಬರುವಂತ ದಿನದಲ್ಲಿ ಇರೋದು, ಈಗ ಏನಾಗಲ್ಲ, ಮಳೆಗಾಲದಲ್ಲಿ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಬೇಸಿಗೆ ಬಂದ ಆ ಕೊಚ್ಚೆ ನೀರನ್ನ ಸರಾಗ ಹೋಗ್ಲಿಕ್ಕೆ ಬಿಡಬೇಕು, ಇಲ್ಲ ನಿಲ್ಲಕ್ ಬಿಡಬಾರ್ದು. ಅದರಿಂದ ಸೊಳ್ಳೆ ಉತ್ಪಾದನೆ ಆಗಿ ಅದ್ಯಾವುದೋ ಬೇರೆ ಸೊಳ್ಳೆ, ಅದು ವೈಟ್ ಸೊಳ್ಳೆ ಏನೋ ಬರುತ್ತೆ, ಅದು ಶುರು ಆಗ್ಬಿಟ್ರೆ ಇಡೀ ನಮ್ಮ ಕೆಲವೊಂದು ಪಂಚಾಯತಿಯಲ್ಲಿ ನೂರಾರು ಜನರಿಗೆ ಬಂದ್ಬಿಡ್ತು. ಹೋದ್ ಸರಿ ಆಸ್ಪತ್ರೆಯಲ್ಲಿ ನಮ್ಗೆ ಹಾಸಿಗೆನೇ ಸಿಗ್ಲಿಲ್ಲ, ಅಷ್ಟು ಜನ ಅಡ್ಮಿಟ್ ಆಗ್ಬಿಟ್ರು. ಭಾರಿ ಡೇಂಜರ್ ಇರುತ್ತೆ ಅದು. ಆ ಪ್ಲೇಟ್ಲೆಟ್ ಏನಾದ್ರು ಕಮ್ಮಿ ಆಗ್ಬಿಟ್ರೆ, ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಆಗ್ಬಿಟ್ರೆ ಆ ಮನುಷ್ಯನೇ ಉಳಿಯೋದಿಲ್ಲ. ಅಂತ ಪರಿಸ್ಥಿತಿ ಇರುವಂತ ಸಂದರ್ಭದಲ್ಲಿ ನೀವು ಸ್ವಚ್ಛತೆ ಕಡೆ ಗಮನ ಕೊಡ್ಬೇಕು. ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಯ ಸ್ವಚ್ಛತಾ ಘಟಕವನ್ನು ಇವತ್ತು ಉದ್ಘಾಟನೆ ಬಹಳ ಸತ್ವದ ಉದ್ಘಾಟನೆ ಮಾಡಿದ್ದೀನಿ. ಬಹಳ ದೂರ ಆಯಿತು, ಆದರೂ ವೆಹಿಕಲ್ಸ್ ಇದೆ, ಹೋಗಿ ಮಾಡ್ತಾರೆ. ಈ ತರ ಪ್ರತಿಯೊಂದು ಪಂಚಾಯತ್ಗೆಲ್ಲೂ ಸಹ ಅದು ಮಾಡಬೇಕು. ಸ್ವಚ್ಛತೆ ಬಹಳ ಪ್ರಮುಖವಾದಂಥ ಘಟ್ಟ. ನಾವು ಸ್ವಚ್ಛತೆ ಇದ್ರೆ ಯಾವ ರೋಗ ರುಜಿನಗಳು ಬರೋದಿಲ್ಲ ಅನ್ನೋಕ್ಕೆ ಒಂದು ಉದಾಹರಣೆ ಆಗಿದೆ. ಅದಕ್ಕೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಪದಾಧಿಕಾರಿ ಎಲ್ಲರಿಗೂ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ನೀವೆಲ್ಲರೂ ಸೇರಿ ಮಾಡಿದ್ದೀರಿ, ನಿಮ್ಗೆಲ್ಲರಿಗೂ ಅಭಿನಂದನೆ.